ಸೀರೆ ಕೇವಲ ವಸ್ತ್ರವಲ್ಲ, ಅದೊಂದು ಶಕ್ತಿ ಕವಚ. ಭಾರತೀಯ ದೇವತೆಗಳ ಪ್ರತಿಯೊಂದು ಚಿತ್ರಣದಲ್ಲೂ ಸೀರೆಗೆ ಅಷ್ಟೊಂದು ಪ್ರಾಮುಖ್ಯತೆ ಏಕೆ? ಏಕೆಂದರೆ ಸೀರೆಯು ಕೇವಲ ಉಡುಪಲ್ಲ, ಅದೊಂದು ಶಕ್ತಿಶಾಲಿ ಕವಚ. ಇದು ಸ್ತ್ರೀಯರಲ್ಲಿ ಅಂತರ್ಗತವಾಗಿರುವ ದೈವಿಕ ಶಕ್ತಿಯನ್ನು ಜಾಗೃತಗೊಳಿಸಿ ಅವರನ್ನು ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಿಸುತ್ತದೆ ಎಂಬುದು ಪ್ರಾಚೀನ ನಂಬಿಕೆ. ನೀವು ಧರಿಸುವ ಸೀರೆಯ ಬಣ್ಣವು ನಿಮ್ಮ ಮನೆಗೆ ಸಂಪತ್ತನ್ನು ಆಕರ್ಷಿಸುತ್ತದೆ ಅಥವಾ ದಾರಿದ್ರ್ಯಕ್ಕೆ ಕಾರಣವಾಗಬಹುದು ಎಂಬುದು ನಿಮಗೆ ತಿಳಿದಿದೆಯೇ? ಮಹಿಳೆಯರು ಯಾವ ಬಣ್ಣದ ಸೀರೆಯನ್ನು ಯಾವ ಕಾರಣಕ್ಕೂ ಧರಿಸಬಾರದು ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಹೆಚ್ಚಿನ ಜನರು ತಿಳಿಯದೆ ದೇವರಿಗೆ ಯಾವ ರೀತಿಯ ಸೀರೆಗಳನ್ನು ಅರ್ಪಿಸಿ ಪುಣ್ಯದ ಬದಲು ದೋಷವನ್ನು ಮೈಮೇಲೆ ಎಳೆದುಕೊಳ್ಳುತ್ತಿದ್ದಾರೆ? ಈ ಸತ್ಯ ತೊಂಬತ್ತೊಂಬತ್ತು ಪ್ರತಿಶತ ಜನರಿಗೆ ತಿಳಿದಿರುವುದಿಲ್ಲ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಏಕೆಂದರೆ ಅಪೂರ್ಣ ಜ್ಞಾನವು ಅತ್ಯಂತ ಅಪಾಯಕಾರಿ. ಇಂದು ನಾನು ನಿಮಗೆ ಹೇಳಲು ಹೊರಟಿರುವ ವಿಷಯವು ಕೇವಲ ಬಣ್ಣಗಳ ಬಗ್ಗೆ ಅಲ್ಲ, ಇದು ನಿಮ್ಮ ಅದೃಷ್ಟ, ನಿಮ್ಮ ಮನೆಯ ಶಾಂತಿ ಮತ್ತು ನಿಮ್ಮ ಪೂಜೆಯ ಫಲಿತಾಂಶಕ್ಕೆ ನೇರವಾಗಿ ಸಂಬಂಧಿಸಿದೆ. ಈ ಯಾತ್ರೆ ಮುಗಿಯುವವರೆಗೆ ನನ್ನೊಂದಿಗೆ ಇರಿ, ಏಕೆಂದರೆ ಇಂದು ನಿಮಗೆ ಸಿಗುವ ಈ ಜ್ಞಾನವು ಅಮೂಲ್ಯವಾದದ್ದು. ಬನ್ನಿ, ಈ ರಹಸ್ಯದ ಪದರಗಳನ್ನು ಒಂದೊಂದಾಗಿ ತೆರೆಯಲು ಪ್ರಾರಂಭಿಸೋಣ. ಸೀರೆಯ ವಿನ್ಯಾಸವೇ ಅದ್ಭುತ. ಅದಕ್ಕೆ ನಿರ್ದಿಷ್ಟ ಆರಂಭವೂ ಇಲ್ಲ, ಅಂತ್ಯವೂ ಇಲ್ಲ. ಅದರಲ್ಲಿ ಯಾವುದೇ ಹೊಲಿಗೆಯ ಗುರುತುಗಳಿಲ್ಲ. ಇದು ಮಹಿಳೆಯ ಆಂತರಿಕ ಶಕ್ತಿ ಮತ್ತು ಬ್ರಹ್ಮಾಂಡದ ಅನಂತ ಶಕ್ತಿಯ ನಡುವಿನ ಒಂದು ರಹಸ್ಯ ಕೊಂಡಿಯಾಗಿದೆ. ಸೀರೆಯು ಮಹಿಳೆಯ ದೇಹ, ಅವಳ ಶಕ್ತಿ ಮತ್ತು ಅವಳ ದೈವತ್ವಕ್ಕೆ ನೇರವಾಗಿ ಸಂಬಂಧಿಸಿದೆ. ಇದು ಅಲಂಕಾರಕ್ಕಿಂತ ಹೆಚ್ಚಾಗಿ ಒಂದು ಸಾಧನೆ ಮತ್ತು ಫ್ಯಾಷನ್ಗಿಂತ ಹೆಚ್ಚಾಗಿ ಒಂದು ವಿಜ್ಞಾನ. ಇತಿಹಾಸದ ಆಳದಲ್ಲಿ ಬೇರೂರಿದ ವಿಜ್ಞಾನ. ನಾವು ಇತಿಹಾಸವನ್ನು ಗಮನಿಸಿದರೆ ಸೀರೆಯು ಜಗತ್ತಿನ ಅತ್ಯಂತ ಹಳೆಯ ಉಡುಪುಗಳಲ್ಲಿ ಒಂದೆಂದು ತಿಳಿಯುತ್ತದೆ. ಹರಪ್ಪ ನಾಗರಿಕತೆಯ ಉತ್ಖನನದಲ್ಲಿ ದೊರೆತ ಶಿಲ್ಪಗಳಲ್ಲಿಯೂ ಸೀರೆಯ ಆರಂಭಿಕ ರೂಪವನ್ನು ಹೋಲುವ ವಸ್ತ್ರಗಳು ಕಂಡುಬಂದಿವೆ. ವೈದಿಕ ಗ್ರಂಥಗಳಲ್ಲಿ ನಿವಾಸನ ಮತ್ತು ವಸ್ತ್ರ ಎಂಬ ಶಬ್ದಗಳು ಉಲ್ಲೇಖಗೊಂಡಿವೆ. ಇವು ಕೇವಲ ಬಟ್ಟೆಯನ್ನು ಸೂಚಿಸುವುದಿಲ್ಲ, ಬದಲಿಗೆ ದೇಹವನ್ನು ಮುಚ್ಚಿ ಅದರ ಶಕ್ತಿಯನ್ನು ಸಂರಕ್ಷಿಸುವ ಉಡುಪನ್ನು ಉಲ್ಲೇಖಿಸುತ್ತವೆ. ಸಾವಿರಾರು ವರ್ಷಗಳ ಈ ಇತಿಹಾಸವು ಸೀರೆಯು ಕೇವಲ ಸ್ತ್ರೀಯರ ದೇಹಕ್ಕಾಗಿಯಲ್ಲ, ಬದಲಿಗೆ ಅವರ ಆತ್ಮ ಮತ್ತು ಪ್ರಭಾವ ವಲಯಕ್ಕಾಗಿ ವಿನ್ಯಾಸಗೊಳಿಸಲ್ಪಟ್ಟಿತ್ತು ಎಂಬುದನ್ನು ಸ್ಪಷ್ಟಪಡಿಸುತ್ತದೆ. ಹೊಲಿಗೆಯಿಲ್ಲದ ವಸ್ತ್ರದ ರಹಸ್ಯ, ಅನಂತದ ಸಂಕೇತ. ಸೀರೆಯು ಯಾವಾಗಲೂ ಹೊಲಿಗೆಯಿಲ್ಲದ ಅಖಂಡವಾದ ಉದ್ದನೆಯ ಬಟ್ಟೆಯ ತುಂಡಾಗಿ ಏಕೆ ಇರುತ್ತದೆ? ಬ್ರಹ್ಮಾಂಡದ ಸಂಕೇತ. ಈ ವಿನ್ಯಾಸವು ಬ್ರಹ್ಮಾಂಡದ ಸಂಕೇತವಾಗಿದೆ. ಬ್ರಹ್ಮಾಂಡವು ಅಖಂಡವಾಗಿದೆ, ಅದರಲ್ಲಿ ಯಾವುದೇ ತುಣುಕುಗಳಿಲ್ಲ. ಸೀರೆಯ ಈ ಅಖಂಡತೆಯೇ ಅದನ್ನು ಅನಂತತೆಯ ಸಂಕೇತವನ್ನಾಗಿ ಮಾಡುತ್ತದೆ. ಮಹಿಳೆಯು ಇದನ್ನು ಧರಿಸಿದಾಗ ಅವಳು ಸ್ವತಃ ಆ ಅನಂತ ಶಕ್ತಿಯ ಒಂದು ಭಾಗವಾಗುತ್ತಾಳೆ. ಶಕ್ತಿಯ ಪ್ರವಾಹ. ಯೋಗ ಮತ್ತು ತಂತ್ರಶಾಸ್ತ್ರದ ಪ್ರಕಾರ ಹೊಲಿಯದ ಬಟ್ಟೆಯಲ್ಲಿ ಶಕ್ತಿಯ ಪ್ರವಾಹಕ್ಕೆ ಯಾವುದೇ ಅಡೆತಡೆ ಇರುವುದಿಲ್ಲ.
ಕತ್ತರಿಸಿದ ಮತ್ತು ಹೊಲಿದ ಬಟ್ಟೆಗಳು ಶಕ್ತಿಯ ನೈಸರ್ಗಿಕ ಹರಿವನ್ನು ತಡೆಯಬಹುದು. ನಮ್ಮ ಪೂರ್ವಜರು ಹೊಲಿಗೆಯಿಲ್ಲದ ವಸ್ತ್ರಗಳನ್ನೇ, ಉದಾಹರಣೆಗೆ ಪಂಚೆ, ಶಾಲು, ಸೀರೆ ಅನ್ನು ದೀರ್ಘಕಾಲದವರೆಗೆ ಧರಿಸಲು ಇದೇ ಕಾರಣ. ಸೀರೆಯು ಆ ಸೂಕ್ಷ್ಮ ಶಕ್ತಿಯ ಪ್ರವಾಹವನ್ನು ಕಾಪಾಡಿಕೊಳ್ಳಲು ರೂಪಿಸಲ್ಪಟ್ಟಿತ್ತು. ಪ್ರಭಾವ ವಲಯ ಮತ್ತು ಸೀರೆಯ ಸಂಬಂಧ. ಆಧುನಿಕ ವಿಜ್ಞಾನವು ನಮ್ಮ ದೇಹದ ಸುತ್ತ ಒಂದು ಸೂಕ್ಷ್ಮ ವಿದ್ಯುತ್ಕಾಂತೀಯ ಕ್ಷೇತ್ರವಿರುತ್ತದೆ ಎಂದು ಹೇಳುತ್ತದೆ. ಇದನ್ನು ನಮ್ಮ ಸಂಸ್ಕೃತಿಯಲ್ಲಿ ಪ್ರಭಾವ ವಲಯ ಎಂದು ಕರೆಯಲಾಗುತ್ತದೆ. ಈ ಪ್ರಭಾವ ವಲಯವು ಅಸ್ತವ್ಯಸ್ತಗೊಂಡಾಗ ವ್ಯಕ್ತಿಯು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ದುರ್ಬಲನಾಗುತ್ತಾನೆ. ಸೀರೆಯು ಕೇವಲ ದೇಹವನ್ನು ಮುಚ್ಚುವುದಿಲ್ಲ, ಬದಲಿಗೆ ಅದನ್ನು ಸುತ್ತುವ ವಿಶಿಷ್ಟ ಶೈಲಿಯು ಮಹಿಳೆಯ ಸುತ್ತ ಒಂದು ಶಕ್ತಿಯ ಅದೃಶ್ಯ ಪದರವನ್ನು ಸೃಷ್ಟಿಸುತ್ತದೆ. ಈ ಸುತ್ತುವಿಕೆಯು ದೇಹದಿಂದ ಹೊರಹೊಮ್ಮುವ ಸೂಕ್ಷ್ಮ ಶಕ್ತಿಯನ್ನು ಹೊರಗೆ ಚದರದಂತೆ ತಡೆದು ಅದನ್ನು ದೇಹದೊಳಗೆ ಸ್ಥಿರಗೊಳಿಸುತ್ತದೆ. ಹೀಗಾಗಿ ಸೀರೆಯು ಮಹಿಳೆಯರಿಗೆ ಒಂದು ಶಕ್ತಿ ಕವಚದಂತೆ ಕಾರ್ಯನಿರ್ವಹಿಸುತ್ತದೆ. ನೆರಿಗೆ ಮತ್ತು ಸೆರಗು ಕೇವಲ ಅಲಂಕಾರವಲ್ಲ. ಸೀರೆಯ ವಿನ್ಯಾಸದಲ್ಲಿ ಪ್ರತಿಯೊಂದು ಅಂಶಕ್ಕೂ ಆಳವಾದ ಅರ್ಥವಿದೆ. ನೆರಿಗೆಗಳು. ಮಹಿಳೆಯು ಸೀರೆಯನ್ನು ಸೊಂಟಕ್ಕೆ ಉಟ್ಟು ಮುಂದೆ ಮಾಡುವ ಹಲವಾರು ಮಡಿಕೆಗಳು ಕೇವಲ ಅಲಂಕಾರವಲ್ಲ. ಯೋಗಶಾಸ್ತ್ರದ ಪ್ರಕಾರ ದೇಹದಲ್ಲಿ ಶಕ್ತಿಯು ಯಾವಾಗಲೂ ಕೆಳಗಿನ ಚಕ್ರದಿಂದ, ಮೂಲಾಧಾರದಿಂದ ಮೇಲಿನ ಚಕ್ರಗಳ ಕಡೆಗೆ ಚಲಿಸುತ್ತದೆ. ಈ ನೆರಿಗೆಗಳು ಆ ನೈಸರ್ಗಿಕ ಶಕ್ತಿಯ ಪ್ರವಾಹದ ಸಂಕೇತವಾಗಿದ್ದು, ಆ ಶಕ್ತಿಯನ್ನು ಮೇಲ್ಮುಖವಾಗಿ ಪ್ರವಹಿಸಲು ಸಹಾಯ ಮಾಡುತ್ತವೆ. ಇದೇ ಕಾರಣಕ್ಕೆ ಸೀರೆ ಉಟ್ಟ ಮಹಿಳೆಯ ನಡಕೆಯಲ್ಲಿ ಒಂದು ವಿಶಿಷ್ಟ ಲಯ ಮತ್ತು ಆಕರ್ಷಣೆ ಇರುತ್ತದೆ. ಸೆರಗು. ಸೆರಗು ಶಕ್ತಿಯ ಗುರುಂಡಾಂತೆ ಕಾರ್ಯನಿರ್ವಹಿಸುತ್ತದೆ. ಮಹಿಳೆಯು ಪೂಜೆ ಮಾಡುವಾಗ ಅಥವಾ ಹಿರಿಯರ ಮುಂದೆ ಸೆರಗನ್ನು ತಲೆಯ ಮೇಲೆ ಇಟ್ಟುಕೊಳ್ಳುವುದು ಕೇವಲ ಗೌರವದ ಸಂಕೇತವಲ್ಲ, ಅದು ತನ್ನ ಸೂಕ್ಷ್ಮ ದೇಹದ ರಕ್ಷಣೆಗೂ ಹೌದು. ಹಳೆಯ ಕಾಲದಲ್ಲಿ ಮಹಿಳೆಯರು ಹೊರಗೆ ಹೋಗುವಾಗ ಸೆರಗಿನಿಂದ ತಲೆ ಮತ್ತು ಭುಜಗಳನ್ನು ಮುಚ್ಚಿಕೊಳ್ಳುತ್ತಿದ್ದರು. ಇದು ಅವರನ್ನು ನಕಾರಾತ್ಮಕ ಶಕ್ತಿ ಮತ್ತು ಕೆಟ್ಟ ದೃಷ್ಟಿಯಿಂದ ರಕ್ಷಿಸುತ್ತಿತ್ತು. ಬಣ್ಣಗಳ ಸಂಕೇತ ಮತ್ತು ದೈವತ್ವ. ಭಾರತೀಯ ಸಂಪ್ರದಾಯದಲ್ಲಿ ಸೀರೆಯ ಪ್ರತಿಯೊಂದು ಬಣ್ಣವೂ ಒಂದು ನಿರ್ದಿಷ್ಟ ಸಂದೇಶ ಮತ್ತು ಶಕ್ತಿಯನ್ನು ಹೊಂದಿದೆ. ಕೆಂಪು ಶಕ್ತಿ, ಉತ್ಸವ ಮತ್ತು ಸಮೃದ್ಧಿಯ ಸಂಕೇತ. ಲಕ್ಷ್ಮಿ ಮತ್ತು ದುರ್ಗಾದೇವಿಯರು ಕೆಂಪು ವಸ್ತ್ರದಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಹಳದಿ ಪವಿತ್ರತೆ, ಜ್ಞಾನ ಮತ್ತು ಶುಭದ ಸಂಕೇತ. ಪೂಜೆ ಮತ್ತು ಧಾರ್ಮಿಕ ಕಾರ್ಯಗಳಲ್ಲಿ ಇದನ್ನು ಹೆಚ್ಚಾಗಿ ಬಳಸಲಾಗುತ್ತದೆ. ಬಿಳಿ ಶಾಂತಿ, ಶುದ್ಧತೆ ಮತ್ತು ಸಮತೋಲನದ ಸಂಕೇತ. ಜ್ಞಾನದ ದೇವತೆಯಾದ ಸರಸ್ವತಿಯು ಯಾವಾಗಲೂ ಬಿಳಿ ಸೀರೆಯಲ್ಲಿ ಇರುತ್ತಾಳೆ. ಹಸಿರು ಫಲವತ್ತತೆ, ಪ್ರಕೃತಿ ಮತ್ತು ಮಾತೃತ್ವದ ಸಂಕೇತ. ಪಾರ್ವತಿ ದೇವಿಯನ್ನು ಹೆಚ್ಚಾಗಿ ಹಸಿರು ಬಣ್ಣದಲ್ಲಿ ಚಿತ್ರಿಸಲಾಗುತ್ತದೆ. ಚಿನ್ನದ ಬಣ್ಣ ಸಮೃದ್ಧಿ ಮತ್ತು ಸಂಪತ್ತಿನ ಸಂಕೇತ. ಈ ರೀತಿ ಸೀರೆಯ ಬಣ್ಣವು ಕೇವಲ ಸೌಂದರ್ಯವಲ್ಲ, ಅದು ಮನಸ್ಸು ಮತ್ತು ಆತ್ಮದ ಮೇಲೆ ನೇರವಾಗಿ ಪ್ರಭಾವ ಬೀರುವ ಒಂದು ಶಕ್ತಿಯ ಸಂಕೇತ.
ದೇವತೆಗಳ ಚಿತ್ರಣದಲ್ಲಿನ ಸೀರೆಗಳು ಆಯಾ ದೇವತೆಯ ಗುಣ ಮತ್ತು ಶಕ್ತಿಯ ಪ್ರತಿಬಿಂಬವಾಗಿವೆ. ಆರೋಗ್ಯ ಮತ್ತು ನೈಸರ್ಗಿಕ ನೂಲುಗಳ ಮಹತ್ವ. ಸೀರೆಯು ಆರೋಗ್ಯದ ದೃಷ್ಟಿಯಿಂದಲೂ ಅತ್ಯಂತ ಪ್ರಯೋಜನಕಾರಿಯಾಗಿದೆ. ಒಂದು, ನಾಭಿಯ ರಕ್ಷಣೆ. ಭಾರತೀಯ ಸಂಪ್ರದಾಯದಲ್ಲಿ ಹೊಕ್ಕಳನ್ನು ನಾಭಿ ಯನ್ನು ಬ್ರಹ್ಮಾಂಡದ ದ್ವಾರ ಮತ್ತು ಶಕ್ತಿಯ ಕೇಂದ್ರವೆಂದು ಪರಿಗಣಿಸಲಾಗುತ್ತದೆ. ಸೀರೆಯು ಈ ಮಹತ್ವದ ಬಿಂದುವನ್ನು ಮುಚ್ಚಿ ಅಲ್ಲಿನ ಸೂಕ್ಷ್ಮ ಶಕ್ತಿಯನ್ನು ರಕ್ಷಿಸುತ್ತದೆ. ಎರಡು, ನೈಸರ್ಗಿಕ ನೂಲುಗಳು. ಸೀರೆಯನ್ನು ಸಾಂಪ್ರದಾಯಿಕವಾಗಿ ಹತ್ತಿ, ರೇಷ್ಮೆ ಮತ್ತು ಖಾದಿಯಂತಹ ನೈಸರ್ಗಿಕ ನೂಲುಗಳಿಂದ ತಯಾರಿಸಲಾಗುತ್ತದೆ. ಹತ್ತಿ ದೇಹವನ್ನು ತಂಪಾಗಿರಿಸುತ್ತದೆ ಮತ್ತು ಶಕ್ತಿಯನ್ನು ಸಮತೋಲನಗೊಳಿಸುತ್ತದೆ. ರೇಷ್ಮೆ ಸೂಕ್ಷ್ಮ ಶಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ಪ್ರಭಾವವಲಯವನ್ನು ಹೊಳೆಯುವಂತೆ ಮಾಡುತ್ತದೆ. ಇದಕ್ಕೆ ವಿರುದ್ಧವಾಗಿ ಪಾಲಿಯೆಸ್ಟರ್ ಮತ್ತು ನೈಲಾನ್ನಂತಹ ಸಂಶ್ಲೇಷಿತ ಬಟ್ಟೆಗಳು ಪ್ರಭಾವವಲಯವನ್ನು ಅಸ್ತವ್ಯಸ್ತಗೊಳಿಸಬಹುದು. ಮೂರು, ದೇಹದ ನಿಲುವು. ಸೀರೆ ಧರಿಸುವುದರಿಂದ ಮಹಿಳೆಯ ಸೊಂಟ ಮತ್ತು ಬೆನ್ನುಮೂಳೆ ಯಾವಾಗಲೂ ನೇರವಾಗಿರಲು ಪ್ರೇರಣೆ ಸಿಗುತ್ತದೆ. ಈ ನಿಲುವು ಸಂಪೂರ್ಣ ನರವ್ಯೂಹವನ್ನು ಸಮತೋಲನಗೊಳಿಸಿ ಮತ್ತು ಸಂತಾನೋತ್ಪತ್ತಿ ವ್ಯವಸ್ಥೆಗೆ ಸೂಕ್ಷ್ಮ ಬೆಂಬಲವನ್ನು ನೀಡುತ್ತದೆ. ಸೀರೆ ಒಂದು ಜೀವಂತ ಪರಂಪರೆ. ಕಳೆದ ಐದು ಸಾವಿರ ವರ್ಷಗಳಲ್ಲಿ ಜಗತ್ತಿನಲ್ಲಿ ಸಾವಿರಾರು ಫ್ಯಾಷನ್ಗಳು ಬಂದು ಹೋಗಿವೆ. ಆದರೆ ಸೀರೆ ಮಾತ್ರ ಇಂದಿಗೂ ಜೀವಂತವಿದೆ. ಏಕೆಂದರೆ ಅದು ಕೇವಲ ಫ್ಯಾಷನ್ ಅಲ್ಲ, ಅದು ಒಂದು ಜೀವಂತ ಸಂಪ್ರದಾಯ ಮತ್ತು ಆಳವಾದ ವಿಜ್ಞಾನ. ಹಳ್ಳಿಯ ಮಹಿಳೆ ಹೊಲದಲ್ಲಿ ಕೆಲಸ ಮಾಡುವಾಗ ಉಡುವ ಸೀರೆಯಿಂದ ಹಿಡಿದು ನಗರದ ಮಹಿಳೆ ಕಚೇರಿಯಲ್ಲಿ ಧರಿಸುವ ಡಿಸೈನರ್ ಸೀರೆವರೆಗೆ ಅದರ ರೂಪ ಬದಲಾಗಿದ್ದರೂ ಆತ್ಮ ಒಂದೇ. ಅದು ಹೊಲಿಗೆ ಇಲ್ಲದ ಬಟ್ಟೆ, ಒಂದು ಶಕ್ತಿ ಕವಚ ಮತ್ತು ಸಾಂಸ್ಕೃತಿಕ ಪರಂಪರೆಯ ಹೆಮ್ಮೆಯ ಪ್ರತೀಕ. ವಿದೇಶಗಳಲ್ಲಿ ವಾಸಿಸುವ ಭಾರತೀಯ ಮಹಿಳೆಯರು ಸೀರೆ ಉಟ್ಟಾಗ ಅವರೊಳಗೆ ಒಂದು ವಿಶಿಷ್ಟ ಆತ್ಮವಿಶ್ವಾಸ ಜಾಗೃತವಾಗುತ್ತದೆ. ಇದು ಕೇವಲ ಬಟ್ಟೆ ಅಲ್ಲ, ತಮ್ಮ ಬೇರುಗಳೊಂದಿಗೆ ಮರಳಿ ಸಂಪರ್ಕ ಸಾಧಿಸುವ ಒಂದು ಅದ್ಭುತ ಮಾರ್ಗ.